ನಲ್ಲಿ ತುಂಗೆಯತನ ಬೆಳಕಿನಲ್ಲಿ ಸಹ್ಯಾದ್ರಿಯ ಲೋಹರಲ್ಲಿ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಕಂದ ಕರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಸ್ವಾಗತ ಸುಸ್ವಾಗತ ಸಂತೋಷದ ಸ್ವಾಗತ.
ನಾನು ಇಂದು ನಮ್ಮ ಸಾಹಿತ್ಯ ಸಂಘದ ಕುರಿತು ಉದ್ದೇಶಗಳನ್ನು ಹಾಗೂ ಕಾರ್ಯಚಟುವಟಿಕೆಗಳನ್ನು, ಸಾಹಿತ್ಯ ಸಂಘದ ಅರ್ಥ ಹಾಗೂ ರಚನೆಯನ್ನು ತಿಳಿಸುತ್ತೇನೆ. ಸಾಹಿತ್ಯ ಸಂಘದ ಅರ್ಥ ಸಾಹಿತ್ಯದ ಅಭಿವೃದ್ಧಿಯನ್ನು ಬೆಳೆಸಲು, ಸ- ಸೃಜನಶೀಲತೆ ಗುಣಗಳನ್ನು ಹೊರಹೊಮ್ಮಿಸಲು ವಿದ್ಯಾರ್ಥಿಗಳಲ್ಲಿ ಸ್ವಯಂ ಸ್ಥಾಪಿಸಿಕೊಂಡಿರುವ ಸಂಘ. ಮುಖ್ಯ ಶಿಕ್ಷಕರು ಗೌರವಾನ್ವಿತ ಅಧ್ಯಕ್ಷರಾಗಿ, ವಿಷಯ ಶಿಕ್ಷಕರು ಮಾರ್ಗದರ್ಶಕರಾಗಿ, ವಿದ್ಯಾರ್ಥಿಗಳೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಾಗಿ ಸಂಘದ ಕಾರ್ಯಚಟುವಟಿಕೆಗಳನ್ನು ನಡೆಸುವುದು. ಕನ್ನಡ ಸಾಹಿತ್ಯ ಸಂಘಕ್ಕೆ ನಾವು ಕವಿಚಕ್ರವರ್ತಿ ರನ್ನ ಎಂದು ಹೆಸರನ್ನು ಇಟ್ಟುಕೊಂಡಿದ್ದೇವೆ.
ಕುವೆಂಪುರವರು ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಅಂತ ಹೇಳಿದರು. ಸುಲಿದ ಬಾಳೆ ಹಣ್ಣಿನಂದದಿ, ಕಳಿದ ಕಬ್ಬಿನ ಚಿಗುರಿನಂದದೆ, ಅಳಿದ ಮುಷ್ಟದ ಹಾಲಿನಂದದೆ, ಸುಲಭವಾಗಿರ್ಪ ಲಲಿತವ ಕನ್ನಡದ ನುಡಿಯಲ್ಲಿ ನುಡಿದು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿ ಇನ್ನೇನು ಅಂತೇಳಿ ಆಗ ಹೇಳಿದರು. ಎಲ್ಲ ಭಾಷೆಯನ್ನ ಕಲಿಯೋಣ, ನಾವು ಇಂಗ್ಲಿಷ್ ಕಲಿಯೋಣ, ಹಿಂದಿ ಕಲಿಯೋಣ, ಮರಾಠಿ ಕಲಿಯೋಣ, ಉರ್ದು ಕಲಿಯೋಣ, ಹಾ ಬೇಕಾದ ಜಗತ್ತಿನ ಎಲ್ಲಾ ಭಾಷೆಗಳನ್ನ ಕಲಿಯೋಣ, ಆದರೆ ನನ್ನ ತಾಯಿ ಕನ್ನಡ ನುಡಿಯನ್ನ ಮೆರೆಸೋಣ.
ಈ ಕನ್ನಡ ಭಾಷೆ ಮಾತಾಡೋದಕ್ಕಾಗಲಿ, ಬರೆಯೋದಕ್ಕಾಗಲಿ, ಓದುವುದಕ್ಕಾಗಲಿ ಅತ್ಯಂತ ಸುಲಭವಾಗಿರುವ ಭಾಷೆ. ಕಾವೇರಿಯಿಂದ ಆ ಗೋದಾವರಿವರ ಮೆರ್ತ ನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾ ವಲಯ ವಿಲೀನ ವಿಷಯದ ವಿಷಯ ವಿಶೇಷಂ ಅದರೊಳಗ ಕಿಸೋಳಗ ಪುಲಿಗೆರೆಯ ವಿದಿತ ಮಹಾ ಕಪಟನಗರದ ನಡೋಣ ದಪ್ಪಣದ ನಾಡದ ನಾಡೆ ಕನ್ನಡದ ತಿರುಳಂತ. ಇಷ್ಟು ಕನ್ನಡದ ಭಾಷೆ ಅಲ್ಲಿವರೆಗೂ ಹಬ್ಬಿತ್ತಂತ ಹೇಳಿ ಬರೀತಾರೆ.
ಮಾತೃಭಾಷೆ ಅದು ನಮಗೆ ತಾಯಿ ಸಮಾನ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಅದಕ್ಕೆ ಅದಕ್ಕೆ ನಾವು ತಾಯಿ ಸ್ಥಾನವನ್ನು ಕೊಟ್ಟು ಬಹಳ ಎತ್ತರದಲ್ಲಿ ಇಟ್ಟಿದ್ದೀವಿ. ನಾವು ಒನ್ ಟು ಟೆಂತ್ ಎಲ್ಲ ಕನ್ನಡದಾಗ ಕಲಿತು ಆಮೇಲೆ ಈ ಪಿ ಯು ಸಿ ಹೋದಾಗ ಆ ಭಾಷೆ ನಮ್ಗೆ ಸರಿಯಾಗಿ ಅರ್ಥ ಆಗೋದಿಲ್ಲ, ಪರಿಕಲ್ಪನೆಗಳು ಸರಿಯಾಗಿ ಅರ್ಥ ಆಗೋದಿಲ್ಲ. ಅದಕ್ಕೆ ಈ ಮಾತೃಭಾಷೆಯಲ್ಲೇ ಶಿಕ್ಷಣ ಏನಪ್ಪಾ ಅಂದ್ರೆ ಮುಂದುವರಿಬೇಕು. ಆಮೇಲೆ ಸರ್ಕಾರ ಏನಪ್ಪಾ ಅಂದ್ರೆ ಇದಕ್ಕೆ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನು ಕೊಡಬೇಕು. ಹೌದಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದ ಬೇರೆ ಬೇರೆ ಕಡೆ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ರು. ದಿಲ್ಲಿಯಲ್ಲಿ ಮಾಡಿದ್ರು, ಚೆನ್ನೈಯಲ್ಲಿ ಮಾಡಿದ್ರು, ಹೈದರಾಬಾದಲ್ಲಿ ಮಾಡಿದ್ರು. ಬೇರೆ ರಾಜ್ಯಗಳಲ್ಲಿ ಹೋಗಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ ಉದಾಹರಣೆಗಳಿವೆ. ಅದಕ್ಕೆ ನಾವು ಕೂಡ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಬೇಕು. ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಕನ್ನಡ ಡಿಂಡಿಮವ ಬಾರಿಸೋಣ.
ನಾವು ಕನ್ನಡ ನಾಡಿನಲ್ಲಿ ಹುಟ್ಟಿದೀವಿ. ಕನ್ನಡ ಅತ್ಯಂತ ಪ್ರಾಚೀನ ಭಾಷೆ, ಬಹಳ ಸುಂದರವಾದ ಬಗ್ಗೆ ನಾವು ಅಭಿಮಾನ ಇಟ್- ಇಟ್ಕೊಂಡು ಮುಂದೆ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂತ ಹೋಗ್ಬೇಕು. ಆದ್ರೆ ಈಗ ಜಬರಸ್ತಿ ಮಾಡುವಂತ ಪ್ರಸಂಗ ಯಾಕೆ ಬಂದಿತ್ತಂದ್ರ, ನಾವು ಬೇರೆ ಬೇರೆ ಭಾಷೆಗಳಿಗೆ ಭಾ- ಭಾಷೆಗಳ ಬಗ್ಗೆ ನಾವ್ ಏನ್ ಮಾಡ್ತೀವಿ, ವ್ಯಾಮೋಹವನ್ನ ಹೊಂದ್ತಾ ಇದೀವಿ. ಇದು ಬಹಳ ದುರಾದೃಷ್ಟಕರ ವಿಷಯ. ಮೊದಲ ಜನರು ತಮ್ಮ ಮನೋರಂಜನೆಗಾಗಿ ತಮ್ಮ ಮಾತೃಭಾಷೆಯಲ್ಲಿ ಜಾನಪದ ಸಾಹಿತ್ಯವನ್ನು ರಚನೆ ಮಾಡೋದು, ಆ ಅದನ್ನ ಹಾಡೋದು, ಭಾವಗೀತೆಗಳನ್ನು ಹಾಡೋದು, ಮನೋರಂಜನೆಗಾಗಿ ಅದನ್ನ ಬಳಸ್ತಿದ್ರು. ಆ ಭಾಷೆನೂ ಬೆಳೀತಿತ್ತು, ಮತ್ತೆ ಎಲ್ಲರಿಗೂ ಮನೋರಂಜನೆಯನ್ನು ಕೂಡ ಸಿಗ್ತಿತ್ತು. ಆದ್ರೆ ಈಗ ಎಲ್ಲರೂ ಮೊಬೈಲ್ನಾಗ ಮನೋರಂಜನೆಯನ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಕೆಟ್ಟ ವಿಚಾರ.
ಎಲ್ರಿಗೂ ಸಹಿತ, ಪ್ರತಿಯೊಬ್ಬರಿಗೂ ಸಹಿತ, ಇಲ್ಲಿದ್ದವರಲ್ಲಿ ಪ್ರತಿಯೊಬ್ಬರಿಗೂ ಸಹಿತ ನನ್ನ ನುಡಿ ಕನ್ನಡ, ಅದ್ರ ಬಗ್ಗೆ ಅಭಿಮಾನ ಇರ್ಲೇಬೇಕು. ನೋಡ್ರಿ, ಜಗತ್ತಿನಲ್ಲಿಯೇ ಅತಿ ಶ್ರೀಮಂತ ಭಾಷೆಯಾಗಿ ಮೆರೆದಂತಹ ಸಂಸ್ಕೃತವೂ ಸಹಿತ ಕಡೆಯಾಗಿ ಹೋಯ್ತು. ಯಾಕಪ್ಪ ಅಂತಂದ್ರ ಅದನ್ನ ಬೆಳೆಸಲಿಲ್ಲ ಯಾರು ಕೂಡ. ಅದನ್ನ ಕೆಲವರಷ್ಟೇ ಕಲಿತು ಕೆಲವರಷ್ಟೇ ತಮ್ಮಲ್ಲಿ ಮಾತ್ರ ಉಳಿಸಿಕೊಂಡಿದ್ರಿಂದ ಅದು ಅಲ್ಲಿಯೇ ಕೊನೆಗಾಣ್ತು. ಈಗ ಕನ್ನಡವೂ ಸಹಿತ ಆ ರೀತಿ ಆಗ್ಬಾರ್ದು ಅಂತಂದ್ರೆ ನಾವ್ ಅದನ್ನ ಉಳಿಸಿ ಬೆಳೆಸ್ಬೇಕು. ಬೆಂಗಳೂರಲ್ಲೇನೆ ಎಲ್ರಿಗೂ ಕನ್ನಡ ಬರುತ್ತೆ, ಆದ್ರೂ ಸಹಿತ ಅದೊಂದ್ ರೀತಿ ಹುಚ್ಚುತನ, ಬೇರೆ ಭಾಷೆದ ಪ್ರಾಬಲ್ಯವನ್ನ ಎತ್ತಿ ತೋರಿಸ್ತಕ್ಕಂತಹ ಹುಚ್ಚುತನ. ಹೆಚ್ಚಾಗಿ ಇಂಗ್ಲಿಷ್ ನಲ್ಲಿ ಮಾತ್ ಮಾತ್ ಮಾತುಗಳನ್ನ ಮಾತನಾಡೋದು. ಯಾಕ ನಮ್ಮ ಭಾಷೆನಲ್ಲಿ ಮಾತನಾಡಿದ್ರೆ ಅದನ್ನ ನಾವು ಕೀಳರಿಮೆ ಅಂತ ಯಾಕೆ ಅನ್ಕೋಬೇಕು? ಸೊ ನನ್ನ ಭಾಷೆ ನನಗ್ ಶ್ರೇಷ್ಠ, ಅವ್ರ ಭಾಷೆ ಅವ್ರ ಶ್ರೇಷ್ಠ ಇರ್ಬೋದು, ಅದೇ ರೀತಿ ನನ್ನ ಭಾಷೆ ನನಗ್ ಶ್ರೇಷ್ಠ. ಯಾವುದೇ ಒಂದು ಕವಿ ಬರೆದಂತಹ ಕವನವಾಗಿರ್ಬೋದು ನಮ್ಮ ಕನ್ನಡದಲ್ಲಿ, ಅದರ ಭಾವವನ್ನ ನೀವು ಅರಿತಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಎಂದಿಗೂ ನೀವು ತಪ್ಪನ್ನ ಮಾಡೋದೇ ಇಲ್ಲ. ಅಷ್ಟೊಂದು ಭಾವ ತುಂಬಿ ಅಷ್ಟೊಂದು ಮೌಲ್ಯಗಳನ್ನ ಇಟ್ಟುಕೊಂಡು ಅವರೆಲ್ಲರೂ ಬರೆದಿದ್ದಾರೆ. ಕನ್ನಡದ ಬಗ್ಗೆ ಈಗಾಗಲೇ ಸರ್ ಸಹಿತ ಹೇಳಿದ್ರು, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಎಷ್ಟು ಸುಂದರವಾಗಿ ಇಡೀ ಕರ್ನಾಟಕದ ವರ್ಣನೆಯನ್ನ ಇಟ್ಟುಕೊಂಡು ನಮ್ಮಲ್ಲೂ ಸಹಿತ ಕನ್ನಡದ ಬಗ್ಗೆ ಅಭಿಮಾನವನ್ನ ಹುಟ್ಟುಹಾಕ್ತಕ್ಕಂತಹ ಈ ರೀತಿಯ ಕವನಗಳನ್ನ ನೀವು ಹೆಚ್ಚು ಹೆಚ್ಚು ಓದ್ಬೇಕು. ಎಳೆಯಿಂದ ಮೊಳಕೆಯೋಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿದನಿ ಇಲ್ಲ, ಫಲಮಾಗುವೊಂದು ತುತ್ತೂರುದನಿ ಇಲ್ಲ, ಬೆಳಕೀವ ಸೂರ್ಯಚಂದ್ರರದೊಂದು ಸತ್ತಲ್ಲ, ಬೆಳಕೀವ ಸೂರ್ಯಚಂದ್ರರದೊಂದು ಸದ್ದಿಲ್ಲ, ಹುಲಿ ನಿನ್ನ ತುಟಿಗಳನ್ನು.
ಈ ಕನ್ನಡವನ್ನ ಉಳಿಸ್ಬೇಕು ಅಂದ್ರೆ ಆ, ಕೇವಲ ಬಾಯಿ ಮಾತಿಲಿ ನಾವ್ ಇವತ್ತು ಒಂದ್ ತಾಸು ಹೇಳಿದೀವಿ, ಆ, ಆಯ್ತು ಮುಗೀತು. ನೀವು ಒಂದ್ ತಾಸು ಕೇಳಿದ್ರಿ ಅಂದ್ರೆ ಆಗಂಗಿಲ್ಲ. ಅಲ್ಲಿ ಶ್ರಮ ನಿಮ್ದು ಇರ್ಬೇಕು, ನಮ್ದು ಇರ್ಬೇಕು. ಕನ್ನಡವನ್ನ ನಾವ್ ಎಷ್ಟು ಮಾತಾಡ್ತೀವಿ ಅಷ್ಟು ಬಳಕೆ ಅದ ಆಗ್ತಾ ಹೋಗುತ್ತೆ. ಎರಡು ಸಾವಿರ ವರ್ಷಗಳ ಹಿಂದಿನಿಂದ ನಮ್ಮ ಕನ್ನಡ ಭಾಷೆಗೆ ಏನೈತ್ರಿ ಅಂದಾಗ ಪ್ರಾಧಾನ್ಯತೆಯನ್ನ ಇರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ. ಈ ಕನ್ನಡ ಭಾಷೆಯನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕ್ರಿ. ನಾವೀಗ ಆಲ್ರೆಡಿ ನೋಡ್ತಾ ಇದೀವಿ ಎಷ್ಟರ ಮಟ್ಟಿಗೆ ನಮ್ಮ ಕನ್ನಡ ಭಾಷೆ ಕಡಿಮೆ ಆಗ್ತಾ ಇದೆ ಅಂದಾಗ ಇಲ್ಲೇ ಮೇಡಮ್ ಹೇಳ್ರಿ, ಬೆಂಗಳೂರಲ್ಲಿ, ಬೆಂಗಳೂರು ಬೇಡ್ರಿ, ಇಲ್ಲೇ ನಾವು ಬೆಳಗಾವಿಗೆ ಹೋದ್ರೆ ಸಾಕ, ಕನ್ನಡ ಬರ್ದಿದ್ರು ಜನ ಕನ್ನಡವನ್ನು ಮಾತಾಡಂಗಿಲ್ರಿ. ಎಷ್ಟೋ ಜನ ಮರಾಠಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅಲ್ಲಿ ನಾವು ಕನ್ನಡವನ್ನು ಮಾತಾಡ್ಲಿಕ್ಕೆ ಹೋದ್ವಿ ಅಂದ್ರೆ ಸಾಕ, ಯಾವುದೇ ಒಂದು ಇನ್ಫಾರ್ಮೇಶನ್ ಕೇಳೋರು ಹೇಳಂಗಿಲ್ಲ ಕನ್ನಡ ಒಳಗೆ. ಕೆಲವೊಂದಿಷ್ಟು ಜನ ಅತಿ ಹೆಚ್ಚು ಅಲ್ಲಿ ಏನಾಗ್ತಾ ಇದೆ ಅಂದಾಗ ಮರಾಠಿ ಭಾಷೆಯನ್ನ ಬಳಕೆ ಮಾಡ್ತಕ್ಕಂಥ ನಾವು ನೋಡ್ತಾ ಇದೀವಿ. ಆ ಹಿಂಗಾಗಿ ಇಲ್ಲೇ ನಮ್ಮ ಸಮೀಪ ಇರ್ತಕ್ಕಂಥ ಬೆಳಗಾವಿಯಲ್ಲೇ ಈ ರೀತಿ ಆಗ್ತಾ ಇದೆ ಅಂದಾಗ ಆ, ನಾವು ಕನ್ನಡವನ್ನ ಏನ್ ಮಾಡ್ಬೇಕ್ರಿ ಅಂದಾಗ ಉಳಿಸಿ ಬೆಳೆಸ್ಬೇಕು ಅಂತ ಹೇಳಿ.
ತಾಯಿಯನ್ನ ಫಸ್ಟ್ ಮಗು ನೋಡಿದ ತಕ್ಷಣ ತನ್ನ ಮಾತೃಭಾಷೆ ಏನೇ ಆಗಿರ್ಲಿ ಅದು ಅಮ್ಮನೇ ಅನ್ನತ್ತ. ಅದೊಂದು ಅದ್ಭುತ ಅಂತೀನಿ ಕನ್ನಡದ್ದು. ಅಮ್ಮ ಅನ್ನತ್ತದು. ಅದ ಅಂದಾಗ ಪ್ರತಿ ವರ್ಡ್ ನಲ್ಲೂ ಗೊತ್ತಾಗತ್ತ ನಮ್ ಕನ್ನಡ ಅಷ್ಟು ಸರಳ ಇದೆ ಅಂತ. ಹುಟ್ಟಿದ ಕೂಸ್ ಮಾತಾಡಂತ ಭಾಷೆ ರೀ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕ ನಿಟ್ಟು ತೂಗಿದಾಕೆ, ಬೆಳಕ ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.
ನಮ್ಮ ತಾಯ್ನಾಡಿಗಾಗಿ, ತಾಯ್ನಾಡ ಬಗ್ಗೆ ನಮಗೆ ಗೌರವ ಇರ್ಲಿಕ್ಕಂದ್ರೆ ಅಥವಾ ಅದ್ರ ಬಗ್ಗೆ ಪ್ರೇಮ ಇರ್ಲಿಕ್ಕಂದ್ರೆ ನಾವು ಇದು ಸತ್ತಂಗೆ ಆಕ್ಚುಲಿ ಅಂತ. ಯಾಕಂದ್ರೆ ಎಷ್ಟು ನಮ್ಮ ತಾಯಿ ಅಥವಾ ತಂದೆ ಬಗ್ಗೆ ಗೌರವ, ಅಷ್ಟೇ ಗೌರವ, ಅಷ್ಟೇ ಅಭಿಮಾನ, ಅಷ್ಟೇ ರಾಷ್ಟ್ರ ಪ್ರೇಮ, ಅಷ್ಟೇ ರಾಜ್ಯದ ಬಗ್ಗೆ ಇರ್ತಕ್ಕಂಥ ಅಥವಾ ನಮ್ಮ ತಾಯ್ನಾಡು ಅಥವಾ ತಾಯಿ ಭಾಷೆ ಇರ್ತಕ್ಕಂಥ ಪ್ರೀತಿ ಇರ್ಲೇಬೇಕು. ಅದಿಲ್ಲ ಅಂದ್ರೆ ಎಂತ ಮನುಷ್ಯ? ಈ ದೇಶಕ್ಕಾಗಿ ನಾವು ಅಥವಾ ಈ ರಾಜ್ಯಕ್ಕಾಗಿ, ಭಾಷೆಗಾಗಿ ಒಂದು ಮಾತನ್ನ ಮಾತಾಡ್ಲಿಕ್ಕೆ ನಮ್ ಕಡೆ ಆಗಲ್ಲ ಅಂದ್ರೆ ನಾವೆಂತ ಮನುಷ್ಯ ಅಂತ. ಅಥವಾ ಈ ಈ ರಾಜ್ಯದಲ್ಲಿ ಅಥವಾ ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕಾದ್ರೂ ನಮ್ಗೆ ಏನ್ ಸಾರ್ಥಕತೆ ಸಿಗ್ತದೆ ಆಕ್ಚುಲಿ ಅದು. ಸೊ ಅದ್ರ ಬಗ್ಗೆ ವಿಚಾರ ಮಾಡ್ತಾ ನಾವ್ ಏನ್ ಪ್ರತಿಯೊಬ್ಬರು ಕೂಡ ಅಷ್ಟೇ ಬೆಳೆಸ್ಕೋಬೇಕು. ಏನ್ ಬೆಳೆಸ್ಕೋಬೇಕಂದ್ರೆ ದೇಶದ ಬಗ್ಗೆ ಅಭಿಮಾನ, ರಾಜ್ಯದ ಬಗ್ಗೆ ಅಭಿಮಾನ, ನಮ್ಮ ತಾಯಿ ಭಾಷೆ ಬಗ್ಗೆ ಅಭಿಮಾನ ಅಥವಾ ತಾಯಿ ನಾಡ ಬಗ್ಗೆ ಅಭಿಮಾನ ಅನ್ನೋದು ಇರ್ಲೇಬೇಕು. ಆ ಮನ್ ಆ ಅಭಿಮಾನ ಇಲ್ಲದ ಮನುಷ್ಯ ಅವ ಮನುಷ್ಯನಲ್ಲ ಆಕ್ಚುಲಿ ಅಂತ. ಅಂತ ಆ, ಮನುಷ್ಯ ಆಗೋದ್ ಬೇಡ. ಎಲ್ಲರ ಬಗ್ಗೆ ಅಭಿಮಾನ ಇಟ್ಕೊಂಡು ಆ, ಇದನ್ನೆಲ್ಲ ಸ್ವಲ್ಪ ಹೆಚ್ಚಿನ ಎತ್ತರಕ್ಕೆ ತಗೊಳ್ಳುವಂತ ಕರ್ತವ್ಯ ಅಥವಾ ಜವಾಬ್ದಾರಿ ಎಲ್ಲ ತಮ್ಮೆಲ್ಲ ಮೇಲೆ ಆಕ್ಚುಲಿ. ಮುಂದೆ ನೀವು ಆಗ್ಬೋದು, ಮುಂದೆ ಆಗ್ಬೋದು. ಯಾಕಂದ್ರೆ ನಿಮ್ಮಲ್ಲಿ ಯಾರೋ ದೊಡ್ಡ ಕವಿ ಆಗ್ಬೋದು ಅಥವಾ ಕವಿತೆ ಆಗ್ಬೋದು ಅಥವಾ ದೊಡ್ಡ ಲೇಖಕರು ಆಗ್ಬೋದು. ಅದು ಯಾರು ಊಹಿಸಕ್ ಆಗೋದಿಲ್ಲ. ಅದು ಯಾವಾಗ ಇವಾಗಿಂದ ಬೆಳೆಸ್ಕೋಬೇಕಷ್ಟೇ ಅಂತ. ಇವಾಗಿಂದ ಬೆಳೆಸ್ಕೊಂತ ಹೋದ್ರೆ ಮುಂದೊಂದಿನ ಆ, ಏನ್ ಬೇಕಾ ಸಾಧಿಸಬಹುದು. ಸೊ ಯಾವ ಸಾಧಕರು ಕೂಡ ಒಮ್ಮೆ ಆಕಾಶದಲ್ಲಿ ಬಂದಿಲ್ಲ. ಎಲ್ಲ ಸಾಧಕರು ನಿಮ್ಮಂಗೆ ಅಥವಾ ನಿಮ್ಗಿಂತ ಇನ್ನೂ ಕೆಳಮಟ್ಟದಲ್ಲಿದ್ದ ಕಲಿತು ಅಥವಾ ಕಷ್ಟಪಟ್ಟು ಮಾಡಿ ಇವತ್ತು ಎಷ್ಟು ದೊಡ್ಡ ದೊಡ್ಡ ಸಾಧನೆಗಳು ಮಾಡಿದ್ದಾರೆ. ಸೊ ನೀವು ಕೂಡ ಮಾಡುವಂತ ಎಲ್ಲಾ ಅವಕಾಶ ಕೂಡ ನಿಮ್ಮಲ್ಲಿದೆ.
ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ, ವಿಶ್ವಭಾರತಿಗೆ ಕನ್ನಡ ಭಾರತಿ, ವಿಶ್ವಭಾರತಿಗೆ ಕನ್ನಡ ಭಾರತಿ, ಮೊಳಗಲಿ ಮಂಗಳ ಜಯ ಬೇರಿ, ಮೊಳಗಲಿ ಮಂಗಳ ಜಯ ಬೇರಿ.
ಆಕಾಶದಾಚೆ ಬಾಹ್ಯಾಕಾಶಕ್ಕೂ ನೆಗೆದು ಚುಕ್ಕಿಯಾಗಬಹುದು. ಕದಗಳು ತೆರೆದುಕೊಂಡ ನನ್ನ ನಿಶ್ಚಲ ಶರೀರ ನಾನು ಮರಳುವುದನ್ನೇ ಕಾಯುತ್ತಾ ಕಾಯುತ್ತಾ ಕೊಳೆತು ನಾರಬಹುದು. ಪಕ್ಷಿ ಹಾರಿದ ಮೇಲೆ ಪಂಜರವೇ ಹೀಗೆ, ಪಕ್ಷಿ ಹಾರಿದ ಮೇಲೆ ಪಂಜರವೇ ಹೀಗೆ.
ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಾದಶೋऽಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರम् ಅವ್ಯಕ್ತಂ ತೇಷಾಂ ಕೇ ಯೋಗಮಿತ್ತಮಃ. ಶ್ರೀಭಗವಾನುವಾಚ ಮಯ್ಯಾವೇಶೇ ಮನೋ ಯೇ ಮಾಂ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಯೋಪೇತಃ ತೇ ಮೇ ಯುಕ್ತತಮಾ ಮತಾಃ.